ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನನ್ನ ಒಂದು ಅಡುಗೆ ಮನೆಯಲ್ಲಿ ನನ್ನ ದಿನ ಯಾವ ರೀತಿ ಇರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ತೋರಿಸ್ತಾ ಇದ್ದೀನಿ. ದಯವಿಟ್ಟು ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರೋ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಮತ್ತು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಏನಾದರೂ ತಪ್ಪಾಗಿದ್ದರೆ ಅದನ್ನು ಹೇಳಿ, ಅದನ್ನು ನೆಕ್ಸ್ಟ್ ಟೈಮು ತಿದ್ಕೊಂಡು ವಿಡಿಯೋನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಇವತ್ತು ನಾನು ಬೆಳಗ್ಗೆ ಎದ್ದ ತಕ್ಷಣ ಒಂದು ಬಿಸಿ ನೀರು ಕುಡಿದೆ. ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ನಿಂಬೆಹಣ್ಣು ಹಾಕ್ಕೊಂಡು ರೆಗ್ಯುಲರಾಗಿ ಈ ನೀರನ್ನು ಕುಡಿತಾ ಇರ್ತೀನಿ. ಸೊ ಅದನ್ನ ಕುಡ್ಕೊಂಡು ಇನ್ನು ಹಿಂದಿನ ದಿನ ರಾತ್ರಿ ಇಡ್ಲಿಗೆ ನೆನೆಸಿಟ್ಟಿದ್ದೆ. ಸೊ ಇಡ್ಲಿ ಎಲ್ಲ ಚೆನ್ನಾಗಿ ಊದ್ಕೊಂಡು ಬಂದಿತ್ತು. ಅದನ್ನ ನೋಡಿ ಚೆನ್ನಾಗಿ ಒಣಸಿಟ್ಬಿಟ್ಟು ಇನ್ನು ಗಿಡಗಳಿಗೆಲ್ಲ ನೀರು ಹಿಡಿದು ಅಂಗಳ ಕಸ ಗುಡಿಸಿ ನೀರೆಲ್ಲ ಹಾಕಿ ರಂಗೋಲಿನ ಹಾಕಿಬಿಟ್ಬಿಟ್ರೆ ಇಲ್ಲೊಂದು ಎಲ್ಲ ಮುಗಿಸ್ಕೊಂಡು ಹೋಗೋಣ ಅಂತ ಬಂದ್ವಿ. ಸೊ ನಾವು ಮನೆಯಲ್ಲಿ ಹೆಣ್ಮಕ್ಳು ಎಂಥದೇ ಕೆಲಸ ಇದ್ದರೂ, ಎಷ್ಟೇ ದೊಡ್ಡ ಕೆಲಸ ಇದ್ದರೂ ಮನೆಯಲ್ಲಿ ಅಂಗಳ ಕಸ ಗುಡಿಸಿ ರಂಗೋಲಿ ಹಾಕಿದ್ರೇ ಅದೊಂಥರ ನೆಮ್ಮದಿ ಇರುತ್ತೆ ಮತ್ತು ಸಮಾಧಾನವಾಗಿರುತ್ತೆ. ಸೊ ಅದಕ್ಕೋಸ್ಕರನೇ ನಾನು ಫಸ್ಟಿಗೆ ಬಂದು ಇದು ಕೆಲಸ ಮುಗಿಸ್ಕೊಂಡೆ ನೆಕ್ಸ್ಟ್ ಬೇರೆ ಕೈ ಹಾಕೋದು. ಸೊ ಇನ್ನು ಬಂದು ಮೇಲ್ಗಡೆ ಬಂದು ಇಡ್ಲಿಗೆಲ್ಲ ರೆಡಿ ಮಾಡಿಕೊಂಡು ಇಡ್ಲಿ ತಟ್ಟೆಗೆ ಹಿಟ್ಟನ್ನು ಹಾಕಿ ಎಲ್ಲ ಇಡ್ಲಿ ಮಾಡೋಕೆ ಇಟ್ಬಿಟ್ಟು ಇನ್ನು ಬೇಳೆ ಕೂಗಿಸ್ಕೊಂಡೆ. ಅದು ಅಷ್ಟರಲ್ಲೇ ಬೇಳೆ ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ಇಡ್ಲಿ ಸಾಂಬಾರು ಮಾಡೋಣ ಅಂತ. ಸೊ ಚಟ್ನಿ ಎಲ್ಲ ಬೇಡ, ಇಡ್ಲಿ ಸಾಂಬಾರೇ ಸಾಕು ಅಂದ್ಕೊಂಡು ಇಡ್ಲಿ ಸಾಂಬಾರಿಗೆ ರೆಡಿ ಮಾಡಿಕೊಂಡು ಒಗ್ಗರಣೆ ಕೊಡ್ತಾಯಿದ್ದೀನಿ. ಒಗ್ಗರಣೆಯನ್ನು ಕೊಟ್ಟು ಈ ಕಡೆ ಇಡ್ಲಿ ಸಾಂಬಾರು ರೆಡಿ ಆಯಿತು. ನೋಡ್ತಾ ಇರ್ಬೋದು, ಅಡುಗೆ ಮಾಡ್ತಾ ಇರುವಾಗ ಸೂರ್ಯನ ಕಿರಣ ಮುಖಕ್ಕೆ ಎಷ್ಟು ಚೆನ್ನಾಗಿ ಬರುತ್ತೆ. ಸೊ ಆ ಸೂರ್ಯನ ಕಿರಣ ಮುಖಕ್ಕೆ ಬಂತು ಅಂದರೆ ಅಡುಗೆ ಮಾಡೋಕ್ಕೊಂಥರ ಏನೋ ಖುಷಿಯಾಗಿರುತ್ತೆ ಮತ್ತು ಅದು ಒಂಥರ ಏನೋ ಒಂದು ವೈಬ್ರೇಷನ್ ಆ ಥರ ಆಗ್ತಾ ಇರುತ್ತೆ. ಸೊ ಅದಕ್ಕೋಸ್ಕರನೇ ಏನೋ ಒಂಥರ ಖುಷಿಯಲ್ಲಿ ಅಡುಗೆ ಮಾಡಿ ತಿಂಡಿ ಎಲ್ಲ ಮಾಡಿಕೊಂಡೆ. ಇನ್ನು ನಮ್ಮ ಪಾಪುಗೋಸ್ಕರ ಸ್ವಲ್ಪ ಸಾಬುದಾನ ಕಿಚಡಿನೂ ಮಾಡಿದ್ದೆ. ಸೊ ಅವನು ಒಂದು ಇಡ್ಲಿ ತಿಂದ್ಕೊಂಡು ಸ್ವಲ್ಪ ಸಾಬುದಾನ ಕಿಚಡಿನೂ ತಿಂದ್ಕೊಂಡು ಅವನು ಸ್ಕೂಲಿಗೆ ಕಳಿಸ್ಬೇಕಲ್ವ, ಸೊ ಅದಕ್ಕೋಸ್ಕರ ಅವನಿಗೂ ರೆಡಿ ಎಲ್ಲ ಮಾಡಿ ಆಯಿತು. ಇನ್ನು ಮಧ್ಯಾಹ್ನದ ಅಡುಗೆಗೋಸ್ಕರ ನಾನಿವತ್ತು ಮಶ್ರೂಮು ಮತ್ತು ಚಿಕ್ಕ ಅವರೆಕಾಯಿ ಇತ್ತು, ಹಿಚ್ಕಿದ ಅವರೆಕಾಯಿ. ಸೊ ಅದರದ್ದು ಗೊಜ್ಜು ಮಾಡೋಣ ಒಂಥರ ಡಿಫ್ರೆಂಟಾಗಿ ಅಂತ ಅಂದ್ಬಿಟ್ಟು ಇದು ಸಪ್ರೇಟ್ ಮಾಡೋದಕ್ಕಿಂತ ಎರಡು ಒಟ್ಟಿಗೆ ಮಾಡೋಣ ಅಂತ ಅದಕ್ಕೂ ರೆಡಿ ಮಾಡ್ಕೊಂಡಿದ್ದೀನಿ. ಇದೆಲ್ಲ ಸಿಂಪಲ್ಲಾಗಿ ಮಾಡ್ಬೋದು, ಹಾಗೆ ಇದು ಹೆಲ್ತಿಗೂ ತುಂಬ ಒಳ್ಳೆಯದು, ಈಸಿಯಾಗಿದೆ, ಏನು ಜಾಸ್ತಿ ಇಂಗ್ರೀಡಿಯೆಂಟ್ಸು ಇಲ್ಲ, ಏನೂ ಇಲ್ಲ, ತುಂಬ ಸಿಂಪಲ್ಲಾಗಿ ಅಡುಗೆ ಮಾಡೋದು. ಸೊ ನಾನು ತಿಂಡಿ ಮಾಡ್ಕೊಂಡ ತಕ್ಷಣವೇ ಒಟ್ಟಿಗೆ ಇವತ್ತು ಬೇಗ ಬೇಗ ಕೆಲಸ ಮುಗಿಸ್ಕೋಬೇಕು ಅಂದ್ಕೊಂಡು ಒಟ್ಟಿಗೆ ಅಡುಗೆಗೂ ಸ್ಟಾರ್ಟ್ ಮಾಡಿಕೊಂಡೆ. ಇದಕ್ಕೆ ನಾನು ಈ ಸಾರಿಗೆ ಸ್ವಲ್ಪ ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಒಂದು ಎರಡೇ ಲವಂಗ, ಒಂಚೂರು ಚಕ್ಕೆ, ಟೊಮೊಟೊ ಹಣ್ಣು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕಾಯಿ, ಗಸಗಸೆ ಮತ್ತು ಜೀರಿಗೆನ ಹಾಕಿದ್ದೀನಿ. ಅದನ್ನ ತೋರಿಸೋದು ಮರೆತೆ. ಅದಾದಮೇಲೆ ಸ್ವಲ್ಪ ಗೋಡಂಬಿನ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಂಡು ಇಟ್ಕೊಂಡಿದ್ದೀನಿ. ಇನ್ನು ಒಗ್ಗರಣೆಗೆ ಜೀರಿಗೆ ಮತ್ತು ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ರುಬ್ಬಿರೋ ಮಸಾಲ ಆಮೇಲೆ ಹಾಕ್ಕೋಬೇಕು. ಅದಕ್ಕೋಸ್ಕರನೇ ಈಗ ಫಸ್ಟು ಮಶ್ರೂಮ್ ಹಾಕ್ಕೊಂಡು ಆಮೇಲೆ ಸ್ವಲ್ಪ ಉಪ್ಪು, ಅರಿಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ ಒಂದೆರಡು ನಿಮಿಷ ಬೇಯಕ್ಕೆ ಬಿಡ್ತೀನಿ. ಅದರಲ್ಲೇ ಎಣ್ಣೆಯಲ್ಲೇ ಬೇಯಬೇಕು. ಅದು ಬೆಂದ ಆದಮೇಲೆ ಅದು ಮಸಾಲೆ ಇರುತ್ತಲ್ವ, ಮಸಾಲೆನ ಹಾಕ್ಕೊಂಡು ಚೆನ್ನಾಗಿ ಒಂದೆರಡು ಕುದಿ ಬರ್ಸ್ಕೊತಾ ಇದ್ದೀನಿ. ಸೊ ಪಲ್ಯ ಒಂದು ಸರಿ, ಸಾರು ಒಂದು ಸರಿ ಮಾಡೋದಕ್ಕಿಂತ ಸೊ ಇದು ಇವತ್ತು ಇದನ್ನ ಸಿಂಪಲ್ಲಾಗಿ ದಿನಾನೂ ಪಲ್ಯ ಸಾರು ತಿಂದಿದ್ದೇ ಇರುತ್ತೆ. ಅದಕ್ಕೋಸ್ಕರ ಇವತ್ತು ಡಿಫ್ರೆಂಟಾಗಿ ಈ ಥರ ಮಾಡೋಣ ಅಂತ ಮಾಡ್ಕೊತಾ ಇದ್ದೀನಿ. ಇನ್ನು ಮಸಾಲೆ ಎಲ್ಲ ಹಾಕಿ ಆದಮೇಲೆ ಚಿಲ್ಲಿ ಪೌಡ್ರು, ಧನಿಯಾ ಪೌಡ್ರು, ಸ್ವಲ್ಪ ಅರಿಶಿನ ಪುಡಿನೂ ಹಾಕ್ಕೊಂಡು ಅದ್ರ ಜೊತೆ ಸ್ವಲ್ಪ ಒಂದೇ ಒಂದು ಕ್ಯಾಪ್ಸಿಕಮ್ನ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ನಮಗೆ ಸಾರು ಅಥವಾ ಗೊಜ್ಜು ಅದು ಯಾವ ಥರ ನಿಮಗೆ ಯಾವ ಕನ್ಸಿಸ್ಟೆನ್ಸಿಯಲ್ಲಿ ಬರಬೇಕೋ ಅಷ್ಟು ನೀರು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಬೇಕು. ಒಂದೆರಡು ನಿಮಿಷ ಏನು ಮಶ್ರೂಮ್ ಏನು ಬೇಯಕ್ಕೆ ಜಾಸ್ತಿ ಹೊತ್ತೇನು ಬೇಕಾಗಿಲ್ಲ, ಒಂದು 2-3 ನಿಮಿಷ ಬೆಂದರೆ ಸಾಕು. ಅಷ್ಟರಲ್ಲಿ ನಾನು ಅಡುಗೆ ಮನೆಯನ್ನೆಲ್ಲ ಎಲ್ಲ ಇರುತ್ತಲ್ವ, ಎಲ್ಲ ಕ್ಲೀನ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ನೀಟಾಗಿ ಕ್ಲೀನ್ ಮಾಡಿಕೊಂಡು ಪಾತ್ರೆ ಇರುತ್ತಲ್ಲ, ಎಲ್ಲ ಪಾತ್ರೆಗಳನ್ನು ತೊಳ್ಕೊಂಡಿದ್ದೀನಿ. ಇದಕ್ಕೆ ನಾನು ಮಧ್ಯಾಹ್ನಕ್ಕೆ ಚಪಾತಿ, ಮಾಮೂಲಿ ಚಪಾತಿ ಮಾಡ್ಕೊಂಡಿದ್ದೀನಿ ಅಷ್ಟೇ, ಚಪಾತಿ ಸ್ವಲ್ಪ ಅನ್ನ. ಸೊ ಅಷ್ಟರಲ್ಲೇ ನಾನು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಮಾಡ್ಕೊಳೋ ಅಷ್ಟರಲ್ಲಿ ಸಾರು ಚೆನ್ನಾಗಿ ಕುದೀತಾ ಇತ್ತು. ಸೊ ಕುದೀತಾ ಇರುವಾಗ ನಾನು ಹಿಚ್ಕದ ಅವರೇ ಬೇಳೆ ಮಾಡಿಟ್ಟಿದ್ನಲ್ವ, ಅದನ್ನು ಸ್ವಲ್ಪ ಸೇರಿಸ್ಕೊಂಡು ಒಂದೆರಡು ನಿಮಿಷ ಕುದಿಸ್ಕೊಂಡ್ರೆ ಸಾಂಬಾರು ರೆಡಿನೇ ಆಗೋಗುತ್ತೆ. ಆಮೇಲೆ ಹಿಚ್ಕದ ಅವರೆಕಾಯಿ ಬೇಯೋದಕ್ಕೆ ಜಾಸ್ತಿ ಟೈಮ್ ಏನೂ ಬೇಕಾಗಿಲ್ಲ, ಒಂದು 10 ನಿಮಿಷಕ್ಕೆಲ್ಲ ಬೆಂದೋಗುತ್ತೆ. ಅಷ್ಟರಲ್ಲಿ ಅದು ಸ್ವಲ್ಪ ಗಟ್ಟಿ ಥರ ತಿಕ್ನೆಸ್ ಗಟ್ಟಿ ಆಗುತ್ತೆ. ನಾನು ಅಷ್ಟರೊಳಗಡೆ ಚಪಾತಿನೂ ಒತ್ತಿಟ್ಕೊಂಡಿದ್ದೀನಿ. ಚಪಾತಿ ಎಲ್ಲ ಒತ್ತಿ ಇಟ್ಕೊಂಡು ನೀಟಾಗಿ ಬೇಯಿಸ್ಕೊತಾ ಇದ್ದೀನಿ ನೋಡಿ. ತುಂಬ ಚೆನ್ನಾಗಿ ಚಪಾತಿ ಬೆಂದಿರುತ್ತೆ. ಸೊ ನಾನು ಚಪಾತಿ ಬೇಯಿಸೋಷ್ಟರಲ್ಲಿ ಅಲ್ಲಿ ಸಾಂಬಾರು ಆಗಿ ರೆಡಿಯಾಗಿತ್ತು. ಸೊ ಅಷ್ಟರಲ್ಲಿ ಮಧ್ಯಾಹ್ನದ ಅಡುಗೆನೂ ಮುಗ್ದೋಗಿತ್ತು. ನೋಡಿದ್ರಲ್ವ ಎಷ್ಟು ಸಿಂಪಲ್ಲಾಗಿ ಬೇಗ ಬೇಗ, ಅಂದರೆ ಒಂದು ಅಡುಗೆ ಇತ್ತು ಅಂದರೆ ಸಾಂಬಾರು ಅಥವಾ ಪಲ್ಯ ಎರಡೂ ಮಾಡೋದಾದರೆ ಸ್ವಲ್ಪ ಜಾಸ್ತಿ ಟೈಮ್ ಆಗುತ್ತೆ. ಈಗ ಒಂದೇ ಗೊಜ್ಜು ಮಾಡೋದಿತ್ತು ಅಂದರೆ ಬೇಗನೆ ಅಡುಗೆನೂ ಆಗಿಬಿಡುತ್ತೆ, ಅಡುಗೆ ಮನೆಯೂ ಕೆಲಸನೂ ಆಗುತ್ತೆ. ಇನ್ನು ಹೆಣ್ಮಕ್ಳಿಗೆ ಸ್ವಲ್ಪ ಟೈಮು ಸಿಗುತ್ತೆ ಅಂದರೆ ಬೇರೆ ಕೆಲಸ ಮಾಡ್ಕೊಳ್ಳೋಕ್ಕೆ, ಈಗ ವಾರ್ಡ್ರೋಬ್ ಕ್ಲೀನ್ ಮಾಡ್ಕೊಳ್ಳೋದಾಗಿರ್ಬೋದು, ಬಟ್ಟೆ ಮಡ್ಚಿಡೋದಾಗಿರ್ಬೋದು, ಅಥವಾ ಇನ್ಯಾವುದೋ ಮನೆ ಕ್ಲೀನಿಂಗು, ಅದಕ್ಕೆಲ್ಲ ಟೈಮ್ ಇರುತ್ತೆ. ಅದಕ್ಕೋಸ್ಕರನೇ ವಾರಕ್ಕೊಂದು ಸರಿ ಈ ಥರ ಮಾಡಿಕೊಂಡು ಬೇರೆ ಕೆಲಸಗಳಿಗೆ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಬೇಗ ಬೇಗ ಅಡುಗೆ ಮನೆ ಕೆಲಸನೆಲ್ಲ ಮುಗಿಸ್ಕೊತಾ ಇದ್ದೀನಿ. ನೋಡಿ ಚಪಾತಿ ಎಷ್ಟು ಚೆನ್ನಾಗಿ ಉಬ್ಕೊಂಡು ಬಂದಿದೆ. ಸೊ ನಮ್ಮನೇಲಿ ಈ ಥರ ಚಪಾತಿ ತಿನ್ನೋಕ್ಕೆ ತುಂಬ ಖುಷಿಯಾಗುತ್ತೆ, ಸಾಫ್ಟಾಗಿ ಬಂದಿರುತ್ತೆ, ಅದಕ್ಕೋಸ್ಕರ ತುಂಬ ಚೆನ್ನಾಗಿರುತ್ತೆ. ಸೊ ಚಪಾತಿ ಎಲ್ಲ ಮಾಡಿಕೊಂಡು ಊಟಕ್ಕೆಲ್ಲ ರೆಡಿ ಮಾಡಿಟ್ಬಿಟ್ಟು ಇನ್ನು ನಾನು ಬೇರೆ ಕೆಲಸಗಳನ್ನ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಅಷ್ಟರಲ್ಲಿ ನಾನು ಏನು ಮಾಡಿದೆ, ಸ್ನಾನ ಮಾಡಿಕೊಂಡು ಹೋಗಿ ರಾಯರ ದರ್ಶನ ಮಾಡ್ಕೊಂಡು ಬಂದೆ. ಸೊ ನೋಡಿದ್ರಲ್ವ ಇವತ್ತಿನ ನನ್ನ ಈ ವಿಡಿಯೋದನ್ನು. ಯಾರಿಗೆಲ್ಲ ನನ್ನ ಈ ವಿಡಿಯೋ ಇಷ್ಟ ಆಯಿತೋ ದಯವಿಟ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you all watching my video. Bye bye. Next ವಿಡಿಯೋದಲ್ಲಿ.